ಕನ್ನಡದ ಜನತೆಗೆ ಎಲ್ಲರಿಗೂ ನಮಸ್ಕಾರ. ಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಹಲ್ ಅಲಸಂದಿ ಕಾಳು ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅಲಸಂದಿ ಕಾಳನ್ನ ಮೂರು ತಾಸು ಮುಂಚೆನೇ ನೆನೆ ಹಾಕಿಡಬೇಕು. ಒಂದು ಕಪ್ನಷ್ಟು ನಾನು ಅಲಸಂದಿ ಕಾಳು ತೊಗೊಂಡಿದ್ದೀನಿ, ನೋಡ್ತಿದ್ದೀರಲ್ಲ, ಅಷ್ಟು ಮೂರು ತಾಸಿನ ಮುಂಚೆ ನೆನೆ ಹಾಕಿಡಬೇಕು. ಮೂರು ಟೊಮ್ಯಾಟೊ, ಒಂದು ಈರುಳ್ಳಿ, ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಮೂರು ಟೊಮೆಟೊನ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಳಿ. ಕಾಳನ್ನು ಕುಕ್ಕರ್ಗೆ ಹಾಕಿಬಿಟ್ಟು ನೆನೆಯಲಿಟ್ಟ ಕಾಳನ್ನು, ಹಾಗೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದಲ್ಲ, ಉಳ್ಳಾಗಡ್ಡಿಯನ್ನು ಕುಕ್ಕರ್ಗೆ ಹಾಕಿ ಮೂರು ಟೊಮೆಟೊನ ಕುಕ್ಕರ್ಗೆ ಹಾಕಿಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊ ಹೆಚ್ಕೋಬೇಕು. ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೋಬೇಕು, ದೊಡ್ಡದಾಗಿ ಟೊಮೆಟೊನ ಹೆಚ್ಕೋಬೇಕು. ಆನಂತರ ಒಂದು ನಾ ಎಷ್ಟು ಕಾಳು ತೊಗೊಂಡಿದ್ದೆ ಅಷ್ಟನ್ನು ಕುಕ್ಕರ್ಗೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾಲ್ಕು ಅಥವಾ ಐದು ವಿಸಲ್ ಆಗಬೇಕು. ಗ್ಯಾಸ್ ಮೇಲೆ ಇಟ್ಬಿಡೋಣ. ಒಂದು ಹತ್ತು ಹದಿನೈದು ನಿಮಿಷ ಬೇಕಾಗುತ್ತೆ ಟೈಮು. ಹತ್ತು ಹದಿನೈದು ನಿಮಿಷ ಆದಮೇಲೆ ಕುಕ್ಕರ್ನ ಕೆಳಗಿಳಿಸ್ಬಿಟ್ಟು ಅದು ಹವಾ ಹೋಗಬೇಕು. ನಂತರ ಅದನ್ನು ಓಪನ್ ಮಾಡಿಬಿಟ್ಟು ನಿಧಾನವಾಗಿ ಓಪನ್ ಮಾಡಬೇಕು. ಓಪನ್ ಮಾಡಿ ಕಾಳು ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡಬೇಕು. ಒಂದು ಚಮ್ಮಚನ ತೊಗೊಂಡು ಕಾಳು ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡಿ, ನಾಲ್ಕೈದು ವಿಸಲ್ ಆಗಿರೋದ್ರಿಂದ ಆರಾಮ್ಸಾಗಿ ಬೆಂದಿರುತ್ತೆ. ಬೆಂದದೆ ಬೆಂದೇ ಇಲ್ಲ ಅನ್ನೋದರಿಗೆ ಮತ್ತೆ ವಿಸಿಲ್ ಮಾಡ್ಕೊಳ್ಳಿ. ಆರಾಮಾಗಿ ನಾಲ್ಕೈದು ವಿಸಿಲಿಗೆ ಆರಾಮ್ಸೆ ಬೆಂದಿರುತ್ತೆ. ನೋಡಿ, ನಮ್ಮ ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ. ಕಾಳನ್ನು ಟೊಮೆಟೊನ ಫಸ್ಟು ಸಿಪ್ಪೆ ಬಿಡಿಸ್ಕೊಳ್ಬೇಕಲ್ಲ, ಅದಕ್ಕೆ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಟೊಮೆಟೊ ಸಿಪ್ಪೆಗಳನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೊಳ್ತಾ ಬರಬೇಕು. ಟೊಮೆಟೊನೂ ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ಬಿಸಿ ಇರೋದ್ರಿಂದ ಬಿಸಿ ಆರಿದ ಮೇಲೆ ಬಿಸಿ ಆರಿದ ಕೈ ಕೈಯಲ್ಲಾದರೂ ಗಿವುಚಿ ಇಟ್ಕೋಬೋದು. ನಮಗೆ ಕಾಳನ್ನು ಸಹ ಹೀಗೆ ಮ್ಯಾಶ್ ಮಾಡ್ಕೋಬೇಕು. ಮಾಡಾದ ನಂತರ ಒಂದು ಕಡಾಯಿನ ತೊಗೊಂಡು ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೋಬೇಕು, ಮೂರು ನಾಲ್ಕು ಸ್ಪೂನಷ್ಟು. ನಮ್ಮ ಮನೇಲಿ ನಾವು ಶೇಂಗಾ ಎಣ್ಣೆಯನ್ನು ಬಳಸ್ತೀವಿ. ಶೇಂಗಾ ಎಣ್ಣೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ, ಅದಕ್ಕಾಗಿ. ಆನಂತರ ಒಂದು ಎರಡು ಮೂರು ಎಸಳಷ್ಟು ಬೆಳ್ಳುಳ್ಳಿಯನ್ನು ತೊಗೊಂಡು ಚೆನ್ನಾಗಿ ಜಜ್ಜಿಬಿಟ್ಟು ಬೆಳ್ಳುಳ್ಳಿನ ಹಾಕಿ, ನಂತರ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕಬೇಕು. ಚಿಟಪಟ ಚಿಟಪಟ ಅಂತ ಸ್ವಲ್ಪ ಸೌಂಡ್ ಬರಬೇಕು. ಬೆಳ್ಳುಳ್ಳಿ ಮತ್ತು ಜೀರಿಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಫ್ರೈ ಆದ ನಂತರ ಅದಕ್ಕೆ ಮೂರು ನಾಲ್ಕಷ್ಟು ಹಸಿಮೆಣಸಿನ್ಕಾಯನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳೋಣ ಎಣ್ಣೆಗೆ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಫ್ರೈ ಚೆನ್ನಾಗಿ ಫ್ರೈ ಆದ ನಂತರ ಕೊತ್ತಂಬರಿಯನ್ನು ಹಾಕಿ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸೋಣ. ನಂತರ ಕಾಳನ್ನು ಮತ್ತು ಟೊಮೆಟೊನ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕ್ಕೊಂಡ್ಬಿಟ್ಟು ಹಾಗೆ ಅರಿಶಿನ ಪುಡಿ, ಗರಂ ಮಸಾಲ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ತಿನ್ನೋದ್ರಿಂದ ಜಾಸ್ತಿನೇ ಹಾಕ್ಕೋತೀವಿ. ನಿಮಗೆ ಹೇಗೆ ಇಷ್ಟ ಆಗ ಹಾಗೆ ಹಾಕ್ಕೊಳ್ಳಿ. ಕಡಿಮೆ ಊರಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾರೋ ಎಲ್ಲರಿಗೂ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಟ್ಟು ಹಾಕಿಬಿಟ್ರೆ ಈ ಅಲಸಂದಿ ಕಾಳು ಸಾರು ಕಂಪ್ಲೀಟ್ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಎಲ್ಲರಿಗೂ ರಾಧೆ ರಾಧೆ.